ನಮಸ್ಕಾರ ವೀಕ್ಷಕರೇ, ಬಡವರ ಬಂಧು, ಅಭಿವೃದ್ಧಿ ಹರಿಕಾರರು ಹಾಗೂ ಬೆಂಗಳೂರು ಗ್ರಾಮಾಂತರ ಮಾಜಿ ಸಂಸದರಾದ ಡಿಕೆ ಸುರೇಶ್ ರವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾದ ಪುರುಷೋತ್ತಮ್ ಎಚ್ಎಂ.
ಗರಡಿ ಮನೆ ನಾಯಕ 6000 ದಂಡು
ಮಾನ್ಯ ನಮ್ಮ ಮೆಚ್ಚಿನ ನಾಯಕರಾದಂತಹ, ಜನಪ್ರಿಯ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಡಿಕೆ ಸುರೇಶ್ ಅಣ್ಣರವರ ಜನ್ಮದಿನಾಚರಣೆ ಡಿಸೆಂಬರ್ 18ರಂದು ಇದೆ. ಅವರ ದೇವರು ತಾಯಿ ಕಬ್ಬಾಳಮ್ಮ ಮತ್ತು ಕೆಂಕೇರಮ್ಮ ಅವ್ರಿಗೆ ಆಯುಷು, ಆರೋಗ್ಯ ಮತ್ತು ಪಕ್ಷದಲ್ಲಿ ಉನ್ನತ ಸ್ಥಾನ, ಮುಂದಿನ ದಿನಗಳಲ್ಲಿ ಅವರು ಈ ರಾಜ್ಯದಲ್ಲಿ ಕೇಂದ್ರ ಸಚಿವರಾಗಿ ಬರ್ತಾರೆ ಎಂಬ ನಂಬಿಕೆ ನಮಗಿದೆ. ಆ ಶಕ್ತಿ ತಾಯಿ ಕೊಡ್ತಾಳೆ ಅನ್ನೋ ನಂಬಿಕೆ ನಮಗಿದೆ.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, 6000 ದಂಡು ಬಂದರು ಬಿಡನು ಕಾವಲಿನ ಕಾಯಕ.
ಸರ್, ಹತ್ರದಿಂದ ಅಂತಂದರೆ ಅವರ ಕಾರ್ಯವೈಖರಿ ಬಗ್ಗೆ ಯಾರೂ ಎರಡು ಮಾತು ಮಾತಾಡುವಂಗಿಲ್ಲ. ಕಾರಣ ಏನು ಅಂತಂದರೆ, ಈಗೇನು ನಿಮ್ಮ ಕೆಲವೊಂದೊಂದು ಮಾಧ್ಯಮಗಳಲ್ಲಿ ಅವ್ರ ಬಗ್ಗೆ, ಅವರ ಆಪೋಸಿಟ್ ನಿಂತಿರುವಂಥ ವ್ಯಕ್ತಿ ಬಗ್ಗೆ ಸುಳ್ಳಿನ ಪ್ರಚಾರ ಮಾಡಿ, ಪ್ರಚಾರಕ್ಕೋಸ್ಕರ ಬರೀ 15 ದಿನದಲ್ಲಿ ರಾಜಕಾರಣ ಮಾಡಿದ್ರೆ ಹೊರತು ಜನರ ಮಧ್ಯೆ ಇದ್ದು ರಾಜಕಾರಣ ಮಾಡಿದವರಲ್ಲ. ಆದರೆ ಸುರೇಶ್ ಅಣ್ಣವರು ಜನರ ಮಧ್ಯೆ ಇದ್ದು, ಜನರ ಮುಂದಿಗೆ ಇದ್ದು ರಾಜಕಾರಣ ಮಾಡಿ, ಅವರ ಕಷ್ಟ ಸುಖವನ್ನು ಕೇಳಿ, ಪ್ರತಿಯೊಬ್ಬರಿಗೂ ಸ್ಪಂದಿಸಿ, ಬಡವರಿಗೆ ಅವರ ಅಧಿಕಾರ ಅವಧಿಯಲ್ಲಿ ಎಷ್ಟು ಕೆಲಸಗಳು ಮಾಡಿದ್ದಾರೆ ಅಂತಂದರೆ, ನಿಜವಾಗ್ಲೂ ಈ ಇಲ್ಲದೆ ಹೋದರೆ ಬಿಜೆಪಿ ಸರ್ಕಾರದಲ್ಲೇ ಕೇಂದ್ರ ಸರ್ಕಾರ ಇದ್ದು ಇವರು ನಂಬರ್ 1 MP ಅಂತ ಯಾವ ರೀತಿ ಹೇಳೋಕ್ಕೆ ಸಾಧ್ಯ ಅಲ್ವಾ? ಈ ನಮ್ಮ ಕರ್ನಾಟಕದಲ್ಲಿ ನಂಬರ್ 1 MP ಅಂತ ಯಾರು ಇದ್ದರೆ ಅದು ಡಿಕೆ ಸುರೇಶ್ ಅಣ್ಣನವರು ಅಂತ ಇಡೀ ಕೇಂದ್ರ ಸರ್ಕಾರನೇ ಹೇಳಿದೆ. ಆದರೆ ಅಷ್ಟು ನಂಬಿಕೆ ನಮಗಿದೆ. ಮತ್ತು ಅವರ ಒಡನಾಟದಲ್ಲಿ ಏನಪ್ಪ ಅಂತಂದರೆ, ಬಡವ್ರನ್ನ ಹತ್ರದಿಂದ ಮಾತಾಡಿಸಿ ಪ್ರತಿಯೊಬ್ಬರು ಹೋದ್ರೂ ಅವ್ರ ಕುಂದು ಕೊರತೆಗಳನ್ನ ರಾತ್ರಿ 12 ಗಂಟೆ ಆದ್ರೂ ಕರೆದು ಮಾತಾಡಿಸಿ ಕಳಿಸ್ತಾರೆ. ಅವ್ರ ಕಷ್ಟಕ್ಕೆ ಭಾಗಿಯಾಯ್ತಾರೆ. ಅದು ನಮಗೆ ಹೆಚ್ಚಿನ ಸಂತಸ ತಂದಿರುವಂಥ ವಿಷಯ. ಮತ್ತು ಈಗಿನ ಸಂಸದರು ಏನು ಆಗ್ಬಿಟ್ಟವ್ರೆ ಅಂತಂದರೆ, ವೈಟ್ ಕಲರ್ ಸಂಸದರು ಥರ ಬಡವ್ರ ಹತ್ರ ಇರಲ್ಲ, ಅವರು ಜನರೊಂದಿಗೆ ಇರಲ್ಲ. ಮತ್ತು ನೋಡಿ, ಈ ಭಾಗದಲ್ಲಿ ಒಂದಿನ ಬಂದಿಲ್ಲ, ಇದುವರೆಗೂ ಒಂದು ದಿನ ಎಲ್ಲೂ ಕಂಡಿಲ್ಲ.
ಒಂಥರ ನಮಗೆ ಎಲ್ಲೋ ಒಂದು ಕಡೆ ಜನರು ಒಳ್ಳೆಯ ವ್ಯಕ್ತಿಯನ್ನು ಕಳ್ಕೊಂಡ್ರು, ಒಂದು ಒಳ್ಳೆಯ ವ್ಯಕ್ತಿ ಮೇಲೆ ನಂಬಿಕೆ ಇಡ್ಬೋದಾಯಿತು ಅನ್ನೋದು ಒಂದು ಬೇಜಾರಿನ ವಿಚಾರ.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ.
ಕನಕಾಪುರ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಮತ್ತು ನಮ್ಮ ಕಬ್ಬಾಳ್ ಗ್ರಾಮ ಪಂಚಾಯಿತಿ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ವತಿಯಿಂದ ಮಾನ್ಯ ಮಾಜಿ ಸಂಸದರಾದಂತಹ ಡಿ.ಕೆ. ಸುರೇಶ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ.